ಮೇಲೆ ಏನಿದ್ರಲ್ಲ ಬಿ ಎಸ್ ವೈ ಬಿ ಅಂದರೆ ಭೀಮಣ್ಣ ಕಂಡ್ರೆ ಪರಿವಾರ ಎಸ್ ಅಂದರೆ ಶ್ಯಾಮು ಶಿವಶಂಕರ ಪರಿವಾರ ವಾಯ್ ಅಂದರೆ ಯಡಿಯೂರಪ್ಪ ಪರಿವಾರ ಮತ್ತು ಅವರು ಬೀಗರು ಅವರು ಜಾತಿ ಅಲಂನಾಗ ಏನು ಬರ್ತಾರ ಅನ್ನೋದು ಹೇಳಿ ಅವ್ರ ಜಾತಿ ಆಲಮನಾಗ ಏನು ಬರ್ತಾರ ವೀರ್ಸಲಿಂಗ ಆಯ್ತದ ಬರ್ತಾರ ಆ ಅವರು ಅವ್ರೆಲ್ಲ ಏದಾಗೋದು ಈಗ ನಮ್ಮ ಪಂಚಮ ಪಂಚಮಸಾಲಿಗಳಿಗೆ ಉಳ್ಕಿ ಜನಾಂಗದವ್ರಿಗೆ ನೀವು ವೀರಶೇವಲಿಂಗಾಯತ್ ರ ಬರ್ಸಿರ್ತೀರಿ ನಮಗೆ ಹಿಂದುಳಿದು ಯಾವುದೇ ಫೆಸಿಲಿಟಿ ಸಿಗುವುದಿಲ್ಲ ಅದಕ್ಕೆ ನಮ್ಮ ಕುದುರೆ ಸಂಗಮ ಶ್ರೀಗಳು ನಾವೆಲ್ಲ ಕೂಡಿ ನಿರ್ಣಯ ಮಾಡ್ತೀವಿ ನಾವೇನು ಹಿಂದೂ ಪಂಚಮ ಸಾಲಿ ಬರೆಸ್ಬೇಕು ಅಥವಾ ವೀರಶೈವ ಸೇವ ಲಿಂಗಾಯತ ಬರ್ಸ್ಬೇಕು ಇನ್ನು ಕೆಲವೇ ದಿವ್ಸದಾಗ ಒಂದು ಸಭ್ಯಸ್ಥರೂ ನಿರ್ಣಯ ಮಾಡಿ ನಮ್ಮ ಹಿಂದೂ ಪಂಚಮ ಪಂಚಮಸಾಲಿ ಹಿಂದೂ ನಾನಿಗ ಹಿಂದೂ ಬಣಿಗೆ ಅಂದರೆ ನಮ್ಗೆ ಈ ಸಲಕ್ಕೆ ತೊಗೊ ಸಿಗ್ತಾವೆ ಹಿಂದೂ ಕುಡಕಲಿಗ ಹಿಂದೂ ರಟ್ಟಿ ಅಂದರೆ ಮೀಸಲಾತಿಯ ಸಿಗ್ತದೆ ಮತ್ತು ಅದನ್ನು ಬಿಟ್ಟು ನಾವು ಎಲ್ಲ ವೀರಸೈವ ಲಿಂಗಾಯತ ನಾವು ಬರ್ಸೋದು ಲಾಭ ಹೊಡೆಯೋರು ಅವ್ರು ಅಂದರೆ ಅದಕ್ಕೆ ನಮ್ಮದು ಈಗ ಸ್ವಾಮೀಜಿ ಕೂಡ ಅದನ್ನೇ ಹೇಳಿದ್ದಾರೆ ನಾವು ಆ ಥರ ಬರ್ಸಲ್ಲ ವೀರಸೈವ ಲಿಂಗಾಯತ ಅಂತ ಬರಸಲ್ಲ ಪಂಚ ಲಿಂಗ ನಾವು ವೀರ ಲಿಂಗಾಯತ ಪಂಚಮ ಸಾಲ ಬರ್ಸ್ತೀವಿ ಅಂತ ನೋಡಿ ಸರ್ ಇವತ್ತು ಲಿಂಗಾಯತರಲ್ಲಿರುವಂಥ ಎಲ್ಲ ಉಪಗಾತಿಯವರು ಯಾರೂ ವೀರಶೈವ ಲಿಂಗಾಯಿತು ಬರ್ಸಲ್ಲ ಲಿಂಗಾಯತ ವೀರಸೇವೆ ಲಿಂಗಾಯತರ ಸಂಖ್ಯೆ ಕಡಿಮೆ ಆಗಿದೆ ಮನಿ ಜಾತಿ ಗಣತಿ ಒಳಗೆ ಕಾರಣ ಏನಂದರೆ ಅವರಿಗೆ ನಾವು ಅವ್ರಿಗೆ ತಪ್ಪನೂ ಆ ಸಮುದಾಯದ ಮಕ್ಕಳಿಗೆ ಇವತ್ತು ಶಿಕ್ಷಣದಲ್ಲಿ ನೌಕರಿಯಲ್ಲಿ ಅವ್ರಿಗೆ ಸೌಲಭ್ಯ ಸಿಗ್ತದೆ ಮತ್ತು ಉಳಿದ ಲಿಂಗಾಯತರು ಯಾಕೆ ಬರೀ ಲಿಂಗಾಯತರ ಅಂತ ಬರ್ಸ್ಬೇಕು ಇದಕ್ಕೆ ನಮ್ಮ ಮೂಲ ಪ್ರಶ್ನೆ ಇದು ಸರಿ ಅಲ್ಲ ಅವ್ರಿಗೆ ನಾವು ಅದನ್ನು ಚರ್ಚೆ ಮಾಡ್ತೀವಿ ನಾವು ಮೊದಲು ಈ ದೇಶದಲ್ಲಿ ಇರ್ತೀವಂದ ನಾವು ಹಿಂದೂಗಳೇ ವೀರಶೈವ ಲಿಂಗಾಯತ ಪ್ರತ್ಯೇಕ ಮಾಡಿ ದೇಶದಲ್ಲಿ ಮತ್ತೊಂದು ಸಂಘರ್ಷಕ್ಕೆ ನಾವು ಕಷ್ಟಕೊಳ್ಳಕ್ಕೆ ನಾವು ತಯಾರು ವಿಶೇಷವಾಗಿ ನಾನು ನಾವೆಲ್ಲ ಚರ್ಚೆ ಮಾಡಿದ್ದೇನೆಂದರೆ ನಮಗೆ ಸಮುದಾಯಕ್ಕೆ ವೀರ ಸೇವೆ ಲಿಂಗಾಯ್ತದ ಬರ್ಸಿದ್ರೆ ನಮಗೆ ಫೆಸಿಲಿಟಿ ಸಿಕ್ಕು ಇಲ್ಲ ಇವರು ಓ ಬಿ ಸಿ ಬರ್ತಾರೆಲ್ಲ ವೇದಿಕೆ ಮೇಲೆ ಮತ್ತು ಯಡಿಯೂರಪ್ಪನವ್ರು ಯಾಕೆ ಮಾಡಲಿಲ್ಲ ರೀ ನಾಲ್ಕು ಸಲ ನಮ್ಮ ಪೂಜ್ಯ ತಂದೆಯವರು ಮುಖ್ಯಮಂತ್ರಿ ಆಗಿದ್ರೆ ಪೂಜ್ಯ ತಂದೆಯವರ ಮಗನಾದ ಪೂಜ್ಯನೇ ತಾವು ಏಕೆ ವೀರಶೈವ ಲಿಂಗಾಯತರನ್ನ ಕೇಂದ್ರ ಸರ್ಕಾರಕ್ಕೆ ಹಿಂದುಳಿದ ಓ ಬಿ ಸಿಗ ಸೇರ್ಸ್ಲಿಕ್ಕೆ ಕ್ಯಾಬಿನೆಟ್ ನಿರ್ಣಯ ಮಾಡಲಿಲ್ಲ ಇದು ಯಡಿಯೂರಪ್ಪ ಈ ರಾಜ್ಯದ ವೀರಶೈವ ಲಿಂಗಾಯತರು ಹೇಳಬೇಕು ಮೊದಲು ಯಾವ್ದೂರಪ್ಪ ಸುಮ್ಮನೆ ಡೊಂಗಿ ಮಾಡಿ ನಾಟಕ ಮಾಡಿ ಲಿಂಗಾಯತರು ಆಗಲಿಕ್ಕೆ ಸಮಾವೇಶ ಮಾಡ್ತಾರಷ್ಟೇ ವೀರಸೈವ ಲಿಂಗಾಯತರ ಸಲುವಾಗಿ ಮಹಾಸಭಾದ್ರ ಯಾವ ಹೋರಾಟ ಮಾಡ್ಯಾರೀ ಕರ್ನಾಟಕದಾಗ ಎಲ್ಲರೂ ದಣ್ಣಿ ಕೂತಾರೆ ಬರೇ ಒಬ್ಬ ಮುಖ್ಯಮಂತ್ರಿ ಆದವನ್ನ ಕರೀದು ಒಂದು ನಾಲ್ಕು ಸಾವಿರ ಮಂದಿನ ಕೂರಿಸೋದು ಒಂದು ಮಣಿ ಪತ್ರ ಕೊಡೋದು ಇಷ್ಟು ಬಿಟ್ಟರೆ ವೀರಶೈವ ಲಿಂಗಾಯತರಿಗೆ ಈ ಮಹಾಸಭಾದ ಏನು ಲಾಭ ಆಗಿದೆ ಈಗ ಮಹಾಸಭಾ ಬೆಂಬಲ ಕೊಡುತ್ತ ಅವರು ಎಲ್ಲಿ ಕೊಟ್ಟಾರ ನಮ್ಮ ಹೋರಾಟದಿಂದಲೇ ವೀರ ಸೇವಲಿಂಗಾಯತರಿಗೆ ಬೊಮ್ಮಾಯಿಯವರು ನಮ್ಮ ಒತ್ತಡದಿಂದ ಪ್ರಧಾನಮಂತ್ರಿಗಳ ಮಧ್ಯಸ್ಥತೆಯಿಂದ ಶೋಭಾ ಕರಲಾಗಿ ವಿಶೇಷ ಮುಕ್ತವರ್ತಿ ಅಮ್ಮ ನಮ್ಮ ಗೃಹ ಮಂತ್ರಿಗಳಂದ ಅಮಿತ್ ಶಾ ಅವರು ನಾವು ಕರೆಸಿ ಮಾತಾಡಿ ನಾವು ಬರೀ ಪಂಚಮ ಶಾಲೆಗಳಿಗೆ ಅಷ್ಟೇ ನಾವು ಮೀಸಲಾತಿ ಆಗೋದಲ್ಲ ನಾವು ಎಲ್ಲ ವೀರಸೇವಿ ಲಿಂಗಾಯತರಿಗೆ ಮೀಸಲಾತಿ ಕೊಡಬೇಕಾಗ್ತದೆ ಮತ್ತು ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮೀಸಲಾತಿ ನಾವು ಹೆಚ್ಚು ಮಾಡಬೇಕಾಗ್ತದೆ ಹಾಲ ಮತ್ತು ಅದ್ರಿಗೆ ಎಷ್ಟು ಇವು ಕೊಡಬೇಕಾಗ್ತದೆ ನಾನು ಕನ್ವಿನ್ಸ್ ಮಾಡಿದ್ಮಿದೆ ಆಯಿತು ನಮ್ಮ ಬರೀ ಪಂಚಮಸಾಲಿಗಳ ಎಲ್ಲ ಲಿಂಗಾಯತ್ ಕೊಟ್ರಂದು ಇವಾಗ ಏನಾರೇ ವೀರಸೇವಿ ಲಿಂಗಾಯತರಿಗೆ ನಮ್ಮ ಬೊಮ್ಮಾಯಿಯವರು ಏನು ಕೊಟ್ಟರಲ್ಲ ಯು ಡಿ ಸಮಸ್ತ ವೀರಶೈವ ಲಿಂಗಾಯತ ಕೊಡ ಎಲ್ಲ ಜಾತಿಗಳು ಉಪಜಾತಿ ಯಾವೇ ಬರಲಿ ಅದ್ರ ಜೊತೆಗೆ ಮರಾಠಿಗೆ ಕೊಟ್ಟರು ಜನರಿಗೆ ಕೊಟ್ಟರು ಕ್ರಿಶನ್ರು ಕೊಟ್ಟರು ಈ ರೀತಿ ನಮ್ಮ ಪಂಚಮಶಾಲಿ ಹೋರಾಟದಿಂದಲೇ ಎಲ್ಲ ಜನಾಂಗ ಲಾಭ ಆಗಿದೆ ನನ್ನ ಪ್ರಕಾರ ನನ್ನ ವೈಯಕ್ತಿಕ ವಿಚಾರ ಪ್ರಕಾರ ಅಖಿಲ ಭಾರತ ವೀರಶೈವ ಮಹಾಸಭಾದ ಏನೂ ವೀರಶೈವ ಲಿಂಗಾಯತರಿಗೆ ಯಾವುದೇ ರೀತಿಯ ಕಾಂಟ್ರಿಬ್ಯೂಷನ್ ಇಲ್ಲ ಅದು ಒಂದು ಕಾಂಗ್ರೆಸ್ಸಿನ ಒಂದು ಕಂಪನಿ ಅಲ್ಲಿರೋರು ಭೀಮಣ್ಣ ಕಂಡ್ರೆ ಶ್ಯಾಮನೂರು ಅವರಿಬ್ಬರು ಈ ನಡಬೇಕು ಬಂದಿದ್ದು ಯಡಿಯೂರಪ್ಪ ಸೇರಕ್ಕೆ ಯಡಿಯೂರಪ್ಪನೂ ಮೊದಲು ಅವ್ರು ತೊಗೊಂಡಿದ್ದಿಲ್ಲ ಮುಖ್ಯಮಂತ್ರಿ ಆದಮ್ಯಾಗ ಪಾಪ ಅವ್ರ ಮಗಳನ್ನೂ ಮಹಿಳಾ ಲಕ್ಷ ಅಧ್ಯಕ್ಷ ಮಾಡಿ ಒಳಗೆ ಹಾಕ್ಕೊಂಡು ಮೂರು ಕಂಪ್ನಿ ಅವರು ಮೂರು ಲಿಂಗಾಯತರ ಲೀಡರ್ ಅಂತ ಹೇಳಿ ತೋರ್ಸ್ಲಿಕ್ಕೆ ಮಾಡಿದ್ದು ಹೊರೇನೋ ಲಿಂಗಾಯತ ಉದ್ಧಾರ ಮಾಡ್ಲಿಕ್ಕೂ ಮಾಡಿದ್ದು ಆ ಇಲ್ಲ ಅಲ್ಲಿ ನೀವು ಹೋಗಿ ನೋಡಿದ್ರಲ್ಲಿ ಅಖ್ಯಲಿ ಭಾರತ ಇರಿಸುವ ಐತಿ ಅದು ಬಯಲಾದಾಗ ಅಮೆಂಡ್ಮೆಂಟು ಆಗಿಲ್ಲ ಈಗ ಲಿಂಗಾಯತದ ಅನಿವಾರ್ಯ ಐತೆ ಲಿಂಗಾಯತರು ಲಿಂಗಾಯತರ ಬಡದೇ ಎಲ್ಲಿವರೆಗೆ ಮೀಸಲಾತಿ ನಮಗೆ ಉಪಜಾತಿ ಆಧಾರದ ಮ್ಯಾಗ ಸಿಗ್ತದ ನಾವು ಮೀಸಲಾತಿ ಅದಕ್ಕೆ ನಾವು ಕೇಳೋದು ನಾಳೆ ನಾವು ಒಂದೇಳೆ ಹಿಂದೂ ಪಂಚಮಸಾಲೆ ಬರ್ಸಿದ್ರೆ ನಮ್ಗೆ ಸಿಗ್ತದೆ ಅಂದ್ರೆ ನಾವು ನಮ್ಮ ಸಮಾಜಕ್ಕೂ ಕರೆ ಕೊಡ್ತೀವಿ ಮ್ಯಾಗ ಹಿಂದೂ ಪಂಚಮಸಾಲಿಗೆ ಬರ್ದ್ವಿ ಹಿಂದೂ ಕೂಡ ಕಲಿಗೆ ಯಾರು ಹಿಂದೂ ರೆಡ್ಡಿ ಬರೀ ಎಲ್ಲರೂ ಹಿಂದೂ ಗಾಣಿಗೆ ಬರೀತಾರೆ ಈಗ ಅವ್ರು ಟೂ ಎ ಸಿಕ್ಕಿದೆ ಅಲ್ಲೇ ಲಿಂಗಾಯತರ ಬರ್ತಾರೆ ಅಂತ ಯಾರು ಅವರು ಯಾರೋ ಎಲ್ಲ ಸಮುದಾಯದವರು ಇವತ್ತು ಹಿಂದೂ ಹೊತ್ತು ರೈತವ್ರು ತಮ್ಮ ಉಪಜಾತಿಯವರು ಹೀಗಾಗಿ ಜನಗಣತಿಯೊಳಗೆ ಸಹಜವಾಗಿನೇ ಲಿಂಗಾಯತರು ಆರನೇ ನಂಬರ್ ಕಾರಣ ಏನಂದ್ರೆ ಉಪಜಾತಿಗಳನ್ನು ಮೆನ್ಷನ್ ಮಾಡಿ ಅದಕ್ಕೆ ವೀರಸಭೆ ಮಹಾಸಭಾದವ್ರು ಮೊದಲು ಸ್ಪಷ್ಟಪಡಿಸ್ಬೇಕು ಕರ್ನಾಟಕದಲ್ಲಿ ಭೀಮಣ್ಣ ಕಂಠ ಅಂದರೆ ಪ್ರ ಈಶ್ವರ್ ಕಂಡ್ರೆ ಶಾಮನೂರು ಪ್ರಭಾವಿ ಲಿಂಗಾಯತ ಮುಖಂಡ ಕಾಂಗ್ರೆಸ್ ರಂಗ ನಮ್ಮ ಲಿಂಗಾಯತರಿಗೆ ಇಲ್ಲಿ ಮೀಸಲಾಯ್ತು ಕೊಡಿ ನಾವೇನು ಮಾಡಿವಲ್ಲ ಬೊಮ್ಮಾಯವ್ರ ಕಾಲದಾಗ ಏನು ಒಂದು ಟೂ ಡಿ ಮಾಡ್ಯವಲ್ಲ ಆ ಮೀಸಲಾತಿಯನ್ನು ಕೊಡಿರಿ ಕೇಂದ್ರದ ಮೇಲೆ ಏನು ಒ ಬಿ ಸಿ ಒಳಗೆ ಹಂಗೆ ಒಕ್ಕಲಿಗಾರನ್ನು ದೇವೇಗೌಡರು ಸೇರ್ಸೋದಲ್ಲ ಹಂಗೆ ಕೇಂದ್ರದಲ್ಲಿ ಒಂದಾಯತನ ಸೇರಿಸೋದು ನಾವು ಮಾಡ್ತೀವಿ ನಮ್ಮ ಶಕ್ತಿ ಈಗ ಅರ್ಬಿಟ್ಟು ನೀವು ನಾಟಕ ಮಾಡ್ಕೋತ ಸುಮ್ಮನೆ ಒಂದು ನಾಲ್ಕು ನಾಲ್ಕು ನಲ್ವತ್ತಾರು ಮನಿಗೂ ಕುಡಿಸೋದಾಗಲ್ಲ ಹತ್ತು ಲಕ್ಷ ಜನ ಸೇರ್ತೀವಿ ನೀವು ಮೆಡಿಯೋದವ್ರು ಏನು ಮಾಡ್ತೀರಿ ಯಾರು ಖುಷಿ ಪಡಿಸೋದು ಆ ಒಂದು ಅಟ್ಟೆ ತೊಗೊಂಡು ಭಾರಿ ಜನ ಸುತ್ತೆ ಚಿತ್ರದಲ್ಲಿ ಕ್ರಾಂತಿಯ ಸಂಭವ ತು ಹೊಟ್ಟಾರಪ್ಪ ಏನು ನಿಮ್ದ ರೀ ಸರಿ ಅರವಿಂದ್ ಬೆಲ್ಲದವ್ರನ್ನ ಉಪ ನಾಯಕ ಮಾಡಿದ್ದಾರೆ ಪಂಚಮ ಸಲ ಹೋರಾಟ ನೋಡಿರಿ ಆ ಅರವಿಂದ್ ಬೆಲ್ಲದ ಮೇಲೆ ನಮ್ಮ ಸಮುದಾಯ ನಿತ್ಯಲ್ಲ ಅರವಿಂದ ಬೆಲ್ಲದವರು ಅದು ಮುಖ್ಯಮಂತ್ರಿ ಹೇಳೋದು ಈಗ ಉಪನಾಯಕನ ಬಂದೈತಿ ಅವ್ರಿಗೆ ಉಪನಾಯಕ ಅಲ್ಲ ಟಿಪ್ಪು ಕೊಟ್ಟಿದ್ರು ತಗೋತಿದ್ರು ಒಂದು ಮನುಷ್ಯಾಗ ಒಂದು ಹಿಡಿದು